ಅಲ್ಲಿ ಎಲ್ಲ ನಾನು ಚಾಲು ಮಾಡ್ಲೇನ ಫಸ್ಟ್? ನೀ ಚಾಲು ಮಾಡಲಿ. ಏಯ್, ಚಾಲು ಮಾಡಿ ನೋಡ್ರಿಪ್ಪ, ಚಾಲು ಮಾಡೋಣ ಅಂತ ಚಾಲು ಮಾಡಂತ ನೋಡ್ರಿ.
ಹಂಗಿಲ್ಲ ಅಣ್ಣ. ಈಗ ನಮ್ಮ ನಾವೀಗ ಈಗ ರೀಸೆಂಟಾಗಿ ನಾವು ನೋಡಿದ್ದು hanuman ಅನ್ನೋ ಒಂದು ಸಿನಿಮಾ ಟ್ರೈಲರ್.
ಬ್ಯಾರೆ ಬ್ಯಾರೆ ಲೋಕದ ಐತಿ ಸಿನಿಮಾ. ಟ್ರೇಲರ್.
ಇದು ಒಂಥರ ಪ್ಯಾನ್ india ಸಿನಿಮಾ ಇದು.
ಪ್ಯಾನ್ india ಅಲ್ಲಿ ಮಗನ, ಪ್ಯಾನ್ ಪ್ಯಾನ್ ಅಂತಾರ ಅದಕ್ಕೆ. ಪ್ಯಾನ್ india, ಪ್ಯಾನ್ india, ಪ್ಯಾನ್ india ರೀ ಅದು.
ಹಿಂಗೆ ಮಾಡ್ತಾನೆ ರೀ, ಕಂಡ ಮಾಡ್ತಾನ. ಸೊ ಹಂಗೆ ಮಾಡಿ ಟ್ರೈಲರ್ ನೋಡಿದ್ವಿ. ಈಗ ಅದ್ರ ಬಗ್ಗೆ ಮಾತಾಡಕ್ಕೆ ಬಂದೀವಿ. ಈಗ ನನ್ನ ಮಗ ಮಸ್ಕೇರ್ ಮಾಡ್ಕೊಂಡು ಕೂತಾನಿಲ್ಲ.
ಅದು ಭಾಳಷ್ಟು ಭಾಷೆ ಒಳಗೆ ಐತಿ ಪಿಕ್ಚರ್.
ಈಗೇನು ಮಾತಾಡ, ಟೈಮ್ ಭಾಳ ಕಡಿಮೆ ಐತಿ.
ತೆಲುಗು
ಫಸ್ಟ್ ಅದು ನೋಡ್ಬಿಡೋಣ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ ಜಾಸ್ತಿ.
ಹಚ್ಚಲಿ ಮತ್ತು ನಾ ಏನು ಮಾಡಂತೀನಿ.
ತಡಿ,
ಕಂಡು ಭಾರತ್ ಅಂತ ನೋಡು.
ಪೂರ್ತಿ ಅನಿಮೇಷನ್ ಹೆಂಗೈತೆ ಅನ್ನೋದು ಸಖತ್ತಾಗಿ ಬಂದ.
ಅನಿಮೇಷನ್ ತೊಗೊಂಡ್ರಿ ಸಖತ್. Teja Sajja ಏನವ್ರು?
ಹಾಂ, ತೇಜು
ಮಸ್ತ್ ಉಂಟ್ರು ನೋಡ್ರಿ.
ಅನಿಮೇಷನ್ ಸಖತ್ತಾಗಿ ಬಂದು ನೋಡಿದಲ್ಲ.
ಡಿಫ್ರೆಂಟ್ ತೊಗೊಂಡ್ರಿ ಸರ್. ಸಮುದ್ರದ ಅಲ್ಲೇ
ಹ್ಞೂ ಹ್ಞೂ
ಇಲ್ಲಿದೆ ಅಕ್ಕ
ಹ್ಞೂ ಟೈಟಲ್ ನೋಡಿ ಎಲ್ಲೆಲ್ಲ ಬಂದ ಏನೋ ಮಸ್ತ್ ಮಾಡ್ರು.
ನೋಡಿದೆ, ಮಸ್ತ್ ತೊಗೊಂಡ್ರಲ್ಲಿ. ಹನುಮಾನ್ಜಿ ಅದಾರ ಇಲ್ಲಿ. ಹಾಂ, ಬಜರಂಗಿ
ಬಜರಂಗಿ ಅನಿಮೇಷನ್ ಚಲೋ ಮಾಡ್ರ.
ಧಾಡ್ಸಿ ತೊಗೊಂಡ್ರಿ ಬಿಡು. ಚೀತಾ ಅಲ್ಲದೆ.
ಹಾಂ,
ಏ ಇಲ್ಲಿ ಅಣ್ಣ ತೋಡ ಅಂತಾರಲ್ಲ ಅವ್ರು, ತೇಜ ಅವ್ರು.
ತೇಜಾವು ನೋಡಲ್ಲ, india ಫ್ಲ್ಯಾಗ್
india ಫ್ಲಾಗ್ ಐತ್ಲೆ ಅಣ್ಣ. ಹಾಕ
ಇದು ನೋಡಿ.
ಏನು? ಏ ಏನಿದೆ? ಏ ಈಕಿ ವರಮಹಾಲಕ್ಷ್ಮಿ ಅಲ್ಲಿ.
ಏ ಅಲ್ಲಿ ವರಲಕ್ಷ್ಮಿ.
ಹಾಂ, ವರಲಕ್ಷ್ಮಿ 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 ಮೇಡಮ್. ಇದು ಯಾವ್ದೋ ಸೂಪರ್ ಹೀರೋ ಐತಪ್ಪ ಇಲ್ಲೂ.
ಹ್ಞೂ
ವಿಲನ್ ರೋಲ್. ಹಾಕ ಸೂಟ್ ಮಸ್ತ್ ಕೊಟ್ರಲ್ಲ ವಿಲನ್ ಪಾತ್ರ.
ಹ್ಞೂ
ಹಾಂ, ಧಾಡ್ಸಿ ಎಂಟ್ರಿ ತೊಗೊಂಡ್ರಲ್ಲ ಅದು.
ಹ್ಞೂ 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 ಇಲ್ಲಿ ನೋಡಲ್ಲ, ಸಕ್ಕದ.
ಮಸ್ತ್ ಉಂಟ್ರು.
ಹ್ಞೂ
ಹಾಕ ಏನ್ಲಿದೆ ಬೇಬಿದೆ? ವರಮಹಾಲಕ್ಷ್ಮಿ ಅಲ್ಲ, ವರಲಕ್ಷ್ಮಿ.
ವರಲಕ್ಷ್ಮಿಲೇ
ಹಾಕ ಏನ್ಲಿ ತೆಂಗಿನಕಾಯಿ ತೊಗೊಂಡು ಹೊಡೆ ಅಂತಾರಲ್ಲ ಎಲ್ಲರಿಗೂ.
ನೋಡಲ್ಲ ಹೆಂಗೆ ಪೆಟ್ ಮಾಡ್ಯಾರ ಅವರು.
ವಾ, ಧಾಡ್ಸಿ ಲುಕ್ ಬಂದೈತೆ ನೋಡಿದ.
ಹಾಂ ಹಾಂ ಹಾಂ
ಇಲ್ಲಿ hanuman ಇದು ಸೂಪರ್ ಹೀರೋ ಏನಿದೆ ಸ್ಟೋರಿ?
ಹಾಂ ಅನಿಮೇಷನ್ ಚಲೋ ಆಗೈತೆ ಪೂರ್ತಿ ಓವರ್ ಆಲ್.
ಹಾಂ, ಅನಿಮೇಷನ್ ಚಲೋ ಮಾಡ್ರ.
ಇದ್ರ ಟ್ರೈಲರ್ ಒಳಗಂತೂ ಅನಿಮೇಷನ್ ಮಸ್ತ್ ಆಗೈತೆ.
ಹಾಂ ಹಾಕ
ಇದು ಸೀನ್ ಚಲೋ ಬಂತು ಅಂಡರ್ ವಾಟ್ರ್.
ಅಂದ್ರೆ ವಾಟ್ರ್ ಮಸ್ತ್ ಉಂಟ್ರು.
ಹಾಂ, hanuman ಗದಾನ ತಂದಾರಲ್ಲ ಇವ್ರು.
ಹಾಂ, ಭಾರಿ ಬಂತು ನೋಡಿದ್ದು.
ಬ್ಯಾಕ್ಗ್ರೌಂಡ್ ನೋಡಿದನ ಭಾರಿ ತೊಂಡ್ರಲ್ಲ. ರಾಮ್ ರಾಮ್.
ಹ್ಞೂ, ಚಲೋ ಬಂತು.
ಹ್ಞೂ,
ಇದಂತರ ಸಖತ್ತಾಗಿ ಬಂತು ಇದು.
ಇದು ಹೆಲಿಕಾಪ್ಟರ್ ಹಿಡಿದು hanuman ಕನ್ನಡ, ತೆಲುಗು.
ಹೆಲಿಕಾಪ್ಟರ್.
ಏ ಎಷ್ಟು ಅದ ಭಾಷೆ?
6, 7, 8, 8 ಲ್ಯಾಂಗ್ವೇಜ್.
ಚೈನಿ ಭಾಷೆನೇ ಐತ್ಲೆ ಅಣ್ಣ, 8 ಲ್ಯಾಂಗ್ವೇಜ್. ಏ ನೋಡಿದೇನದ ಡ್ರೋನ್ ಶಾಟ್ ಗತಿ ಹ್ಯಾಂಗ ನೋಡ್ಕೊಂಡ್ರಿ.
ಭಾರಿ
ಹಾಂ, 12 ಜನವರಿ ನೆಕ್ಸ್ಟ್ ಇಯರ್ ಇಲ್ಲ ಅಣ್ಣ ಅದು.
ಹಾಂ, 24
Hanuman animation plus cinema.
hanuman.
ಹಾಂ, ಯಾರ್ದಿದ?
ಹ್ಞೂ,
ವರ್ಮಾ, prasanth varma ಲೇ ಇವರು ಡೈರೆಕ್ಟ್ರ್.
prasanth varma ಅವರ ಡೈರೆಕ್ಟ್ರ, ರೈಟ್ರ್ ಅವರ, ತೇಜ ಅವರ, ಆಮೇಲೆ
ಹಾಂ, ವರಲಕ್ಷ್ಮಿ ವರಲಕ್ಷ್ಮಿ ಅವ್ರು ಕಂಡ್ರೆ ಫುಲ್ ಆ್ಯಕ್ಟಿಂಗ್ ಒಳಗೆ.
ವರಲಕ್ಷ್ಮಿ ಅವರು ಆ್ಯಕ್ಟಿಂಗ್ ಮಾಡ್ಯಾರ. ಆಮೇಲೆ ಬಟ್ ನಿಂಗೆ ಏನು ಅನಿಸ್ತದ ಆ್ಯಕ್ಚುಲಿ?
ನಂಗೆ ನೋಡಿದ್ರೆ ಏನು ಅನಿಸ್ತು ಗೊತ್ತೇನಿದ ಫುಲ್ ಹೇಳ್ತಾನ ಫ್ರ್ಯಾಂಕ್ಲಿ ಹೇಳಿ.
ಹ್ಞೂ
ಇದು ಒನ್ ಟೈಪ್ ಹೆಂಗೆ ಗೊತ್ತನ, hanuman ಭಕ್ತ hanuman ಮತ್ತು ಅದ್ರ ಜೊತೆ ಜೊತೆ ಸೂಪರ್ ಮ್ಯಾನ್ ಅದ್ರೊಳಗೆ, ಮತ್ತು ಇವ್ರು ಗಾಡ್ ಫಾದರ್ ಅವ್ರೆ ಸೂಪರ್ ಮ್ಯಾನ್ ಏನು hanuman ಅದೊಂದು ತೊಗೊಂಡ್ರೆ.
ಹ್ಞೂ ಹ್ಞೂ ಹಾಂ
ಮತ್ತು ಸ್ವಲ್ಪ ವಿಲನ್, ಸೂಪರ್ ವಿಲನ್ ತೊಗೊಂಡ್ರಪ್ಪ ಅದ್ರೊಳಗೆ ನೋಡಿದ್ದೇನದ ಎಂಟ್ರಿ ಹೆಂಗಿತ್ತು ಅಂದರೂ ಏನೋ ಕಾಡು ಬಗ್ಗೆ ಐತಿ, ಕಾಡಿನ ಜನಗಳ ಬಗ್ಗೆ ಸ್ವಲ್ಪ ತೋರ್ಸಾರ ಏನ.
ಹಾಂ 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 ಹಾಂ. ಇಲ್ಲ, ಆ್ಯಕ್ಚುಲಿ ಹೇಳ್ತೀನಿ ನಾನು ಏನು ನನಗೆ ಅನ್ಸಿದ್ದು ಹೇಳ್ತೀನಿ, ಒಪಿನಿಯನ್.
ಹಾಂ, ನಿಂಗೆ ಹೆಂಗೆ ನೀ ಹೇಳಪ್ಪ ಹೋಗ್ಲಿ, ನಂದರ ಕೇಳಂಗಿಲ್ಲ, ನೀ ನಿಂದರ ಹೇಳ ಹೋಗ್ಲಿ.
ಇಲ್ಲ ಇಲ್ಲ, ನಿಂದು ಬೇಕು.
ಇಲ್ಲಿ ತೋಲೇಪ್ಪ, ಇಲ್ಲಿ ತೋ, ಇಲ್ಲಿ ತೋರ್ರಿ, ಇಲ್ಲಿ ತಗೋ, ಹೇಳ ಹೇಳ ಹೇಳ.
ಈಗೇನೇನು ಗೊತ್ತ ಓವರಲ್ಲ, ಈಗಿನವ್ರಿಗೆಲ್ಲ ಸೂಪರ್ ಮ್ಯಾನ್, ಈ ಮ್ಯಾನ್, ಆ ಮ್ಯಾನ್ ಎಲ್ಲ ಓಕೆ.
ಹ್ಞೂ, ಗೊತ್ತಾಗಿಲ್ಲ. ಹಾಂ, ಅದ ಕರೆಕ್ಟ್ ಕರೆಕ್ಟ್.
ಹಾಂ, ಸೊ ಎಲ್ಲರ್ಕಿನ್ನ ದೊಡ್ಡ ಒಂದು ಸೂಪರ್ ಆಗಿರುವಂಥ ಒಂದು ಮ್ಯಾನ್, ಎಲ್ಲರಿಗೂ ಎಲ್ಲ ಮ್ಯಾನ್ಗಳಿಗೂ ಒಂದು ಪವರ್ ಅಂತ ಒಂದು ಗಾಡ್ ಅಂತಂದ್ರೆ ಅದು hanuman, ನಮ್ಮ ಬಜರಂಗಿ.
ಅವರಪ್ಪ ಸೂಪರ್ ಮ್ಯಾನ್, ಅವರಪ್ಪ powerful man Hanuman Bajrangi. Yes, correct.
so ಎಲ್ಲಾರು ಈಗ ಅವ್ರು ಟ್ರೈಲರ್ ತೋರಿಸಿದ ಪ್ರಕಾರ ಇವ್ರ ಪವರ್ ಇಷ್ಟೆಲ್ಲ ಐತಿ, ಈ ಮ್ಯಾನ ಆ ಮ್ಯಾನ್ ಎಲ್ಲಾರ್ದು ಪವರ್ ಎಷ್ಟೈತೆ ಅಂತಂದ್ರೆ ಇವ್ರಕಿನ್ನ ಡಬಲ್ ಪವರ್ ಯಾರ್ದೈತಿ ಅಂತಂದ್ರೆ ಅಲ್ಲಿ ಬರೋರು ನಮ್ಮ ಬಜರಂಗಿ.
ಭಕ್ತಿ ಮ್ಯಾಗ. Yes yes, correct
so ಈ ಸಿನಿಮಾ ಒಳಗೆ ಹೇಳಕ್ ಹೊಂಟಿರೋದು ಇದು ಅಂತ ನನಗೆ ಅನಿಸ್ತೈತಿ.
correct ಹೇಳಿದ ನೋಡಿ ನೀ.
ಟ್ರೈಲರ್ ಒಳಗೆ ನನಗೆ ಅನ್ಸಿದ್ದು ಇದು.
ಒಟ್ಟು ಇದು ಕರೆಕ್ಟ್ ಹೇಳ್ತಿ ನೋಡಿ ನೀ.
ಹಾಂ, ಸೊ ಹಾಗಾಗಿ ಟ್ರೈಲರ್ ಒಳಗೆ ನನಗೆ ಹಂಗೆ ಅನಿಸ್ತಾ.
ಹಾಂ, ನನಗೂ ಹಂಗೆ ಅನ್ಸೈತ್ಲೆ ಅಣ್ಣ, ಮಸ್ಕರಿ ಮಾಡಂತೀನಿ.
ಬಟ್ ಕ್ಯೂರಿಯಾಸಿಟಿ ಏನಂದ್ರೆ ಸಿನಿಮಾ ನೋಡಲೇಬೇಕು ನಾನು.
ಹ್ಞೂ, ಸಿನಿಮಾ ನೋಡ್ರಿ, 12 ತಾರೀಕು ರಿಲೀಸ್ ಐತಿ, ಜನವರಿ ರಿಲೀಸ್ ಐತಿ.
ನೀವು ನೋಡ್ರಿ, ನಾವು ನೋಡ್ತೀವಿ. ಬೇಡ, ಜನವರಿ 12ನೇ ತಾರೀಕು ರಿಲೀಸ್ ಐತಿ.
ಅದು ಭಾಳಷ್ಟು ಭಾಷೆ ಒಳಗೆ ಅದಾವ ರೀ, ಫುಲ್ 8 ಭಾಷೆ ರಿಲೀಸ್ ಮಾಡಂತಾರೆ.
8 ಭಾಷೆ ಒಳಗೇನೋ ರಿಲೀಸ್ ಮಾಡತ್ತಾರ. ಇದು ಒಂಥರ ಪ್ಯಾನ್ india ಸಿನಿಮಾ. ಎಲ್ಲರೂ ನೋಡ್ರಿ, ನಾವು ನೋಡ್ತೀವಿ. ನೋಡಿದ ಮೇಲೆ ಅದರ ಒಪಿನಿಯನ್ ಏನನ್ನೋದು ನಮಗೂ ತಿಳಿಸ್ರಿ.
ಅದನ್ನು ನಾವು ಟ್ರೈಲರ್ ಬಗ್ಗೆ ಏನು ಮಾತಾಡಿದ್ವಿ, ನಿಮ್ಗೆ ಓಕೆ ಇದ್ರೆ ಕಮೆಂಟ್ಸ್ ಮಾಡಿರಿ, ನಿಮ್ಗೆ ಹೆಂಗೆ ಅನಿಸಿದ್ ನೀವು ನೋಡಿ ಕಮೆಂಟ್ ಮಾಡಿರಿ.
ಹ್ಞೂ,
ಹೌದಾ?
ಯಾರು ನೋಡಿಲ್ಲ ನೋಡ್ರಿ. ಹನುಮಾನ್ ಅನ್ನೋದು ನಮ್ಮ ಕನ್ನಡ ಭಾಷೆ ಒಳಗೂ ಐತಿ, ಹಿಂದಿ, ತೆಲುಗು, ತಮಿಳು, ಆಮೇಲೆ ಚೈನೀಸ್ ಭಾಷೆ ಒಳಗೂ ಐತದ ನೋಡ್ರಿ.
ಹನುಮಾನ್ ಅನ್ನೋದು ಚಲೋ. ಚೈನೀಸ್ ಬಿಡ್ರಿ, ನಮ್ಮ ಫಸ್ಟ್ ಭಾಷೆ ನಮ್ದು ನೋಡ್ರಿ, ಆಮೇಲೆ ಚೈನೀಸ್ ಪೈನೀಸ್ ಅವೇನದಾವ ನೋಡೋಣ ಅಂತ ಮುಂದಿನ ಮುಂದೆ.
ಎಲ್ಲ ಅದು ಆಮೇಲೆ ಇದೆ. ಬಟ್ ಏನಾದ್ರೆ ಎಲ್ಲ ಲ್ಯಾಂಗ್ವೇಜ್ 8 ಲ್ಯಾಂಗ್ವೇಜ್ ಐತಿ. ಪ್ಯಾನ್ india ಸಿನಿಮಾ ಯಾರು ನೋಡಿಲ್ಲ ಟ್ರೈಲರ್ ನೋಡ್ರಿ, ನಮಗೆ ಕಮೆಂಟ್ ಮಾಡಿರಿ. ಒಂದು ವೇಳೆ ಈ ನಮ್ದು ಈ ವಿಡಿಯೋ ನೋಡಿ ನೀವೇನಾರ ಟ್ರೈಲರ್ ನೋಡಿದ್ರು ಅದನ್ನು ಕಮೆಂಟ್ ಮಾಡಿರಿ.
ಕರೆಕ್ಟ್.
ನೆಕ್ಸ್ಟ್ ನಮ್ಮ ಜುನೇದವರು ಅವ್ರವ್ರ ಸ್ಟೈಲ್ ಒಳಗೆ ಅವ್ರು ಹೇಳ್ತಾರೆ ಕೇಳ್ರಿ.
ನೋಡ್ರಿ ಅಕ್ಕಾರೆ ಅವರೇ, ಮ್ಯಾಗಿನವ್ರು ತೆಳಗಿನವ್ರೆ, ಹಿರಿಯರ್ ಮನುಷ್ಯರ, ಎಲ್ಲ ಕಡೆಯವ್ರೆ.
ಎಲ್ಲ ಕಡೆ.
ಏನ ಈ ಟ್ರೈಲರ್ ಬಿಟ್ರೆ ಹನುಮಾನ್ ಅಂತ ಭಾಳಷ್ಟು ಬಹುಭಾಷೆ ಟ್ರೈಲರ್ ಇದೆ, ಪ್ಯಾನ್ india ಪಿಕ್ಚರ್ ಇದೆ, ಒಳ್ಳೆ ಗ್ರಾಫಿಕ್ಸ್ ತೊಗೊಂಡಿದ್ದಾರೆ, ಫುಲ್ಲು ಆಲ್ಮೋಸ್ಟ್ ಎಲ್ಲ ಒಳ್ಳೇದಿದೆ.
ಬಹುಭಾಷೆ ಸಿನಿಮಾ.
ನೀವು ನೋಡ್ರಿ. ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನ ಇಷ್ಟೇ ಹೇಳೋದು, ಮತ್ತೇನಿಲ್ಲ.
ಆಮೇಲೆ ಇನ್ನೊಂದು
ಇದ್ರೊಳಗೆ ಏನೈತಿ ಜೀವನದಾಗ ಏನಿಟ್ರಿ ಹೇಳಿ, ಏನಿಲ್ಲ, ಬರೀ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಏನೂ ಇಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ಏನಂತಂದ್ರೆ ಈ ಸಿನಿಮಾ ಒಳಗೆ ಆ್ಯನಿಮೇಷನ್ ಸಖತ್ತಾಗಿ ಬಂದಿದೆ.
ಸಖತ್ತಾಗಿ ಬಂದೈತಿ. ಫಸ್ಟ್ ಸ್ಟಾರ್ಟಿಂಗ್ ಸೀನ್ ಒಳಗೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಟೈಪ್ ಆ್ಯನಿಮೇಷನ್ ತೊಗೊಂಡ್ರ ಅಂತೇಳಿ.
ಹಾಂ, ನೀವು ನೋಡಿರಿ. ಫಸ್ಟ್ ಯಾರು ನೋಡಿಲ್ಲ ಅವ್ರು ನೋಡ್ರಿ.
ಟ್ರೈಲರ್
ನಮ್ಮ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾದ್ರೆ ಈ ಫಸ್ಟ್ ಟಾಸ್ ನೋಡ್ರಿ, ಯೂಟ್ಯೂಬ್ ಒಳಗೆ ನೀವು ಸರ್ಚ್ ಮಾಡಿದ್ರೆ ಮೇಲೆ ಬರ್ತದೆ.
ಕರೆಕ್ಟ್.
ಆಮೇಲೆ ನೋಡಿದ್ರೆ ಒಂದು ವೇಳೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನಿಸ್ತಾನ ಅನ್ನೋದು. ನನ್ನ ಒಪಿನಿಯನ್ ನಾ ತಿಳಿಸೀನಿ, ಜೂನಿಯರ್ದವ್ರು ಅವ್ರ ಒಪಿನಿಯನ್ ಅವ್ರು ತಿಳಿಸ್ಯಾರ, ನಿಮ್ಮ ಒಪಿನಿಯನ್ ನೀವು ತಿಳಿಸ್ರಿ.
ನಿಮ್ಮ ಒಪಿನಿಯನ್ ನಮ್ಗೆ ತಿಳಿಸ್ರಿ, ಏನೈತ್ರಿ ಅಷ್ಟೇ ಹಿಂಗೆ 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 ಟೈಪ್ ಮಾಡೋದು ಮುಗಿದು ಹೋತು.
ಏನೈತಿ ಮುಗೀತು, <laughs> ಏನೂ ಇಲ್ಲ, ಏನೂ ಇಲ್ಲ.
ಮತ್ತೇನೈತೆ ಅನ್ನೋದ್ರೊಳಗೆ ಏನಿಲ್ಲ. ಅದಕ್ಕೆ ಆರಾಮಾಗಿರ್ರಿ, ನೀವು ಆರಾಮಾಗಿರ್ರಿ, ನಾವು ಆರಾಮಾಗಿರ್ತೀವಿ.
ಎಸ್,
ನಮ್ಮ ಲೈಕ್ ಮಾಡಿರಿ, ನಿಮ್ಮ ಪ್ರೀತಿ ನಮ್ಗೆ ಬೇಕೇ ಬೇಕು.
ಹೌದೌದು,
ಆಲ್ಮೋಸ್ಟ್ ಎಲ್ಲ ಹೊಸ ಪ್ರತಿಮೆಗೆ ಬೇಕೇ ಬೇಕು.
ಎಸ್ ಎಸ್.
ಓಕೆನಾ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ, ನಮಸ್ಕಾರ.
ನಮಸ್ಕಾರ ರೀ.